ಮಧ್ಯಾಹ್ನ 1-1:30 ಗಂಟೆಗೆ ಮೈಸೂರು ಮಹಾನಗರ ಪಾಲಿಕೆಗೆ ಭೇಟಿ ನೀಡಿ ಅಲ್ಲಿದ್ದಂಥ ಆಯುಕ್ತರು ಅವರ ಜೊತೆ ಮತ್ತು ಉಳಿದ ಅಧಿಕಾರಿಗಳ ಜೊತೆ ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸುವ ಸಂಬಂಧ ಅವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಅವರು ಕೂಡ ನಾನು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳಿದ ಹಾಗೆ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮತ್ತು ಮೈಸೂರು ಮಹಾನಗರ ಪಾಲಿಕೆಗೆ ಕೃಷ್ಣರಾಜ, ಚಾಮರಾಜ ಮತ್ತು ನರಸಿಂಹರಾಜ್ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥ ಮತದಾರರು ಜೊತೆಗೆ ಈ ಚಾಮುಂಡೇಶ್ವರಿ ಕ್ಷೇತ್ರದ ಒಂದು 3 ವಾರ್ಡ್ಗಳು ಕೂಡ ಸೇರ್ಪಡೆಯಾಗಿದ್ದಾವೆ. ಅವುಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ.
ಸರ್, ಈಗ ಒಟ್ಟು ಎಷ್ಟು ಪಾಲಿಕೆಗಳ ಚುನಾವಣೆ ನಡಿಬೇಕಾಗಿತ್ತು ರಾಜ್ಯದಲ್ಲಿ?
ಈಗ ಸದ್ಯ ಈ ಮೈಸೂರು ಮಹಾನಗರ ಪಾಲಿಕೆಯ ಚುನಾವಣೆಯ ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ, ತುಮಕೂರು ಮತ್ತು ದಾವಣಗೆರೆ ಮಹಾನಗರ ಪಾಲಿಕೆಗಳ ಚುನಾವಣೆ ಮಾಡುವ ಬಾಕಿ ಇದೆ.
ಈಗ ಸ್ಥಳೀಯ ಸಂಸ್ಥೆಗಳದ್ದು ಸಹ ಯಾವುದೇ ಚುನಾವಣೆಗಳಾಗಿಲ್ಲ. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವೆಲ್ಲವನ್ನು ಎಲ್ಲವೂ ಸಮಗ್ರವಾಗಿ ಆಗ್ತದ ರಾಜ್ಯದಲ್ಲಿ ಅಥವಾ ಕಾರ್ಪೊರೇಷನ್ ಈ ತರ ಏನಾದ್ರು ಸಪರೇಟ್ ಆಗ್ತದ?
ಇಲ್ಲ ಇಲ್ಲ, ಬೇರೆ ಬೇರೆ ಮಾಡ್ಬೇಕಾಗ್ತದೆ. ಇವು ನಮ್ಮ ಮಹಾನಗರ ಪಾಲಿಕೆಗಳನ್ನ ನಾನು ಒಂದು ಹಂತದಲ್ಲಿ ಮಾಡಬೇಕಾಗ್ತದೆ. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಅವನ್ನ ಬೇರೆ ಹಂತದಲ್ಲಿ ಮಾಡಬೇಕಾಗ್ತದೆ. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್ಕಾರ ಮಾನ್ಯ ಹೈಕೋರ್ಟ್ನಲ್ಲಿ ಒಂದು ಅಂಡರ್ಟೇಕಿಂಗ್ ತಗೊಂಡಿದೆ. ಮೇ 31ರೊಳಗೆ ನಾವು ಮೀಸಲಾತಿ ಪಟ್ಟಿಯನ್ನು ಕೊಡ್ತೇವೆ ಅಂತ ಹೇಳಿ, ಅವರು ಮೀಸಲಾತಿ ಪಟ್ಟಿಯನ್ನು ಯಾವಾಗ ಕೊಡ್ತಾರೋ ಅದನ್ನು ನೋಡಿಬಿಟ್ಟು ನಾವು ದಿನಾಂಕವನ್ನು ನಿಗದಿಪಡಿಸ್ತೇವೆ.
ಅಂದ್ರೆ ಈ 4 ಮಹಾನಗರ ಪಾಲಿಕೆಗೂ ಒಂದೇ ಸತಿ ಚುನಾವಣೆ ಈ
ಅದು ಸ್ಥಳೀಯ ಸಂಸ್ಥೆಗೆ
5 5 5
5 ಈ ವರ್ಷದಲ್ಲೇ ಆಗುತ್ತಾ ಅಥವಾ
ಅದೇ ಮೀಸಲಾತಿ ಪಟ್ಟಿ ಕೊಡಬೇಕು ಸರ್ಕಾರ.
ಇದಕ್ಕೂ ಕೊಡ್ಬೇಕಾ? ಬರೀ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಕಾರ್ಪೊರೇಷನ್ಗೂ?
ಹೌದು ಹೌದು, ಪ್ರತಿ ಇಲೆಕ್ಷನ್ ಎಸ್ ಸರ್ಕಾರ ಕೊಡಬೇಕಾಗ್ತದೆ.
ಅಲ್ಲ, ಒಂದು ನಿಮಿಷ ಸರ್. ಸರ್, ಈ 5 ಮಹಾನಗರ ಪಾಲಿಕೆಗೂ ಈ ವರ್ಷದಲ್ಲೇ ಆಗುತ್ತೆ ಸರ್ ಚುನಾವಣೆ?
ಹೌದು, ಈ ವರ್ಷ ಆಗಬೇಕು, ಈ ವರ್ಷ ಆಗಬೇಕು.
ಈ ವರ್ಷ ಆಗುತ್ತೆ ಅಂದ್ರೆ ಅದಕ್ಕೆ
ಡ್ಯೂ ಆಗಿಬಿಟ್ಟಿದ್ದೇವೆ. 3 ಮಹಾನಗರ ಪಾಲಿಕೆ ಡ್ಯೂ ಆಗಿ ಒಂದು ವರ್ಷಗಳ ಮೇಲ್ಪಟ್ಟಾಯಿತು.
ಅಲ್ಲ ಸರ್, ಈಗ ಮೀಸಲಾತಿ ಪಟ್ಟಿಯನ್ನ ಕೊಟ್ಟ ಮೇಲೆ ಚುನಾವಣೆ ಆಗುವಂತದ್ದು ಅದು ಹೇಗೆ ಅಂತ?
ಹೌದು ಹೌದು ಹೌದು, ಮೀಸಲಾತಿ ಪಟ್ಟಿ ಕೊಡಬೇಕು. ಒಂದು ವೇಳೆ ಅವರು ಕೊಡದೇ ಇದ್ರೆ ಹಳೆಯ ಮೀಸಲಾತಿ ಪಟ್ಟಿಯ ಪ್ರಕಾರ ಮಾನ್ಯ ಉಚ್ಚ ನ್ಯಾಯಾಲಯಗಳ ಒಂದು ನಿರ್ದೇಶನದ ಮೇರೆಗೆ ಚುನಾವಣೆ ನಡೆಸಬೇಕು ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ 2006ರಲ್ಲೇ ಕಿಶನ್ ಸಿಂಗ್ ತೋಮರ್ ವರ್ಸಸ್ ರಾಜಸ್ಥಾನ್ ಸ್ಟೇಟ್ ಇವರ ಒಂದು ತೀರ್ಪಿನ ಆಧಾರದ ಮೇಲೆ ನಾವು ಮಾಡಬೇಕಾಗ್ತದೆ.
ಅಲ್ಲ, ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್ ಅದಕ್ಕೆ
ಸರ್, ಡೆಡ್ಲೈನ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ಯಾರು
ಮೀಸಲಾತಿ ಪಟ್ಟಿ ಕೊಡೋದಕ್ಕೆ ಡೆಡ್ಲೈನ್
ಯಾರು
ಡೆಡ್ಲೈನ್ ಕೊಟ್ಟಿದ್ದೀರಾ?
ಏನಾದ್ರು ಕೊಟ್ಟಿದ್ದಾರೆ?
ಟೈಮ್, ಡೇಟ್ ಬಾಂಡ್?
ಅಲ್ಲ ಸರ್, ಕೋರ್ಟ್ ಕೊಟ್ಟಿದೆ ಅಲ್ಲ ಸರ್, ಈಗ ನ್ಯಾಯಾಲಯ ಕೊಟ್ಟಿದೆ ಅಲ್ಲ ಸರ್, ಅವ್ರಿಗೆ ಇಷ್ಟರೊಳಗಡೆ ಕೊಡ್ತೀವಿ ಅಂತೇಳಿ ಈಗ ಸರ್ಕಾರ ಹೇಳಿದೆ, ಏನಾದ್ರು ಹೇಳಿದಾರಾ ಅಥವಾ ಹೇಗೆ ಸರ್?
ಇಲ್ಲ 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 ಇಲ್ಲ, ಡೆಡ್ ಲೈನ್ ಏನು ಕೊಟ್ಟಿಲ್ಲ. ಅದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಸಂಬಂಧಪಟ್ಟಂಗೆ
ತಾಲೂಕ್ ಪಂಚಾಯತ್ಗೆ. ಬಟ್ ಇದಕ್ಕೆ ಏನಾದ್ರು ಡೆಡ್ ಲೈನ್ ಇರುತ್ತಾ ಅಂತೇಳಿ?
ಇನ್ನೂ ಇಲ್ಲ. ಯಾಕಂದ್ರೆ ನಾವು ಈಗ ಕೊಡಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ. ಅವರು ಬಜೆಟ್ ತಯಾರಿಯಲ್ಲಿ ಇದ್ದರು ಎಲ್ಲ ಅಧಿಕಾರಿಗಳು ಕೂಡ. ಇನ್ನೇನಾದರೂ ಕೊಡ್ಬೋದೇನೋ ಅಂತ ತಿಳ್ಕೊಂಡಿದ್ದೇನೆ. ಒಂದು ವೇಳೆ ಕೊಡದೇ ಇದ್ದರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಂಗೆ ಹೇಳ್ತದೆ. ಒಂದು ವೇಳೆ ಅವರು ಮೀಸಲಾತಿ ಪಟ್ಟಿ ಕೊಡದೆ ಹೋದರೆ ಸರ್ಕಾರ, ನೀವು ಹೈಕೋರ್ಟ್ ಮುಖಾಂತರ ಮತ್ತು ಸುಪ್ರೀಂ ಕೋರ್ಟ್ ಮುಖಾಂತರ ಅವರಿಗೆ ಡೈರೆಕ್ಷನ್ ಕೊಟ್ಟುಕೊಳ್ಳಿ ಅಂತ ಹೇಳಿದೆ.
ಅಲ್ಲ, ಅಥವಾ ಹಳೆ ಮೀಸಲಾತಿ ಅಂತಾನೆ ಮಾಡ್ತೀರಾ?
ಹೌದು, ಅವರು ಹೊಸ ಮೀಸಲಾತಿ ಪಟ್ಟಿ ಕೊಡದೆ ಹೋದರೆ ನಾವು ಹೈಕೋರ್ಟಿಗೆ ಹೋಗ್ಬೇಕಾಗ್ತದೆ.
ಅಲ್ಲ ಸರ್, ಪ್ರಶ್ನೆ ಕೋರ್ಟ್ ಹೋಗಿ ಮಾಡ್ಬೇಕಾ, ತಾವೇ ನೇರವಾಗಿ ಮಾಡ್ಬೋದಾ ಅನ್ನೋದು ಪ್ರಶ್ನೆ.
ಹಳೆ ಮೀಸಲಾತಿ ಪಟ್ಟಿ ಆಧಾರದ ಮೇಲೆ ಹೋಗ್ಬೇಕಾದ್ರೆ ಮಾನ್ಯ ಉಚ್ಚ ನ್ಯಾಯಾಲಯಗಳಿಗೆ ಹೋಗ್ಬೇಕಾಗ್ತದೆ.
ಅಲ್ಲಿ ನ್ಯಾಯಾಲಯದಿಂದ ನಿಮ್ಗೆ ನಿರ್ದೇಶನ ಬರಬೇಕು, ಅಂದ್ರೆ ಸರ್ಕಾರಕ್ಕೆ.
ನನಗಲ್ಲ, ಸರ್ಕಾರಕ್ಕೆ. ಎಸ್, ಹಾಂ, ಬರ್ದಿದ್ದೇವೆ, ಆಗ ಸಾಕಷ್ಟು ಸಲ ಬರಿತಾ ಇದ್ದೀವಿ.
ಸರ್ಕಾರಕ್ಕೆ ಲೆಟರ್ ಬರೀತೀರಾ ಸರ್? ವೋಟರ್ಸ್ ಎಷ್ಟಿದ್ದಾರೆ ಸರ್? ವೋಟರ್ಸ್ ಎಷ್ಟಿದ್ದಾರೆ ಕಾರ್ಪೊರೇಷನ್, ಮೈಸೂರು ಸಿಟಿ ಕಾರ್ಪೊರೇಷನ್?
ಮೈಸೂರಲ್ಲಿ 7,99,428, ಅದರಲ್ಲಿ ಪುರುಷರು 4,01,730, ಮಹಿಳೆ 3,97,594, ತೃತೀಯ ಲಿಂಗಿಗಳು 98 ಮಂದಿ ಇದ್ದಾರೆ.
ಸರ್, ಈಗ ಜನರಲ್ಲಿ ಒಂದು ರೀತಿ ಗೊಂದಲ ಇದೆ. ಸಾಕಷ್ಟು ವರ್ಷಗಳಿಂದ ಚುನಾವಣೆ ನಡೀತಾ ಇಲ್ಲ, ಯಾವ ಕಾರಣಕ್ಕೆ ನಡೀತಾ ಇಲ್ಲ ಏನಂತೇಳಿ ಜನರಲ್ಲೂ ಸಹ ಒಂದಷ್ಟು ಅನುಮಾನಗಳು ಕಾಡ್ತಾ ಇದ್ದಾವೆ.
ಇಲ್ಲ, ಈ ವರ್ಷ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಎಲ್ಲ ಎಲೆಕ್ಷನ್ಸ್ ಇದ್ರ ಜೊತೆಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮತ್ತು 5 ಮಹಾನಗರ ಪಾಲಿಕೆಗಳು ಮತ್ತು ಒಂದೆರಡು ಪುರಸಭೆಗಳು, ನಗರಸಭೆಗಳು ಕೂಡ ಬಾಕಿ ಇದ್ದಾವೆ. ಅವುಗಳ ಜೊತೆಗೆ BBMP ಕೂಡ ಆಗಿಲ್ಲ ಅನ್ನೋದು ಒಂದು ಎಲ್ಲ ನಾಗರಿಕರು ನಾನು ಎಲ್ಲಿ ಹೋದಲ್ಲಿ ಜನ ಕೇಳ್ತಾರೆ, ಜಿಲ್ಲಾ ಪಂಚಾಯತ್ ಮಾಡಿಲ್ಲ, ತಾಲೂಕ್ ಪಂಚಾಯತಿ ಮಾಡಿಲ್ಲ ಅಂತ ಕೇಳ್ತಾರೆ. ಅವುಗಳ ಜೊತೆಗೆ ಇನ್ನು ಗ್ರಾಮ ಪಂಚಾಯತಿ ಕೂಡ ಇನ್ನೊಂದು ವರ್ಷದಲ್ಲಿ ಅದು ಬಂತು. ಹೀಗಾಗಿ ಒಂದು ವರ್ಷದಲ್ಲಿ ಆಗ್ಬೋದು ಅಂತ ನಾ ಎಲ್ಲ ಇಲೆಕ್ಷನ್ ಚುನಾವಣೆಗಳು ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಅಲ್ಲ, ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಸ್ಥಳದಲ್ಲಿ ಕಾರ್ಪೊರೇಷನ್ ಇದೆ ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್?
ನಾವು ಹಂಗೆ ಹೇಳಕ್ ಬರೋದಿಲ್ಲ. ಈಗ ನಾವು ಮೇ 31ರೊಳಗೆ ಅವರು ZP ಮತ್ತು ತಾಲೂಕ್ ಪಂಚಾಯತಿ ರಿಸರ್ವೇಷನ್ ಲಿಸ್ಟನ್ನು ಕೊಡ್ತಾರೆ. ಕೊಟ್ಟ ಮೇಲೆ ನಾವು ಅದನ್ನು ತಗೋಬೇಕಾಗ್ತದೆ, ಆಯಿತಾ? ಅದು ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ. ಇದು ಮಹಾನಗರ ಪಾಲಿಕೆಗಳಿಗೆ ಮತ್ತೆ ನಾವು ಕೂಡ ಹೈಕೋರ್ಟಿಗೆ ಹೋಗ್ಬೇಕು, ಮಾನ್ಯ ಉಚ್ಚ ನ್ಯಾಯಾಲಯಗಳಿಗೆ.
ರಾಜ್ಯ ಚುನಾವಣಾ ಸರ್,
ಹೀಗಾಗಿ ಪ್ರಿಫರೆನ್ಸ್ ಪ್ರಾಮುಖ್ಯತೆ ಅನ್ನೋದು ಇರೋದಿಲ್ಲ, ಯಾವ್ದು ಮೊದಲು ಬರ್ತೋ ಅದು ಮಾಡ್ತೀವಿ.
ರಾಜ್ಯ ಚುನಾವಣಾ ಆಯೋಗ ಸಿದ್ಧವಾಗಿದೆ ಸರ್ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಿದ್ಧತೆ?
ಹೌದು, ನಾವು ಮತ್ತೆ ಚುನಾವಣೆ ಮಾಡೋದೇ ನಮ್ಮ ಉದ್ದೇಶ. ಆಯೋಗ ಯಾವತ್ತೂ ಸನ್ನದ್ಧವಾಗಿದೆ, ಟೀಮ್ ವರ್ಕ್ ಮಾಡ್ತಾ ಇದ್ದೇವೆ. ನಾವು ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ನಾನು ಪ್ರವಾಸ ಕೈಗೊಂಡಾಗ ಎಲ್ಲ ಚುನಾವಣಾ ಅಧಿಕಾರಿಗಳು ನಾನು ಭೇಟಿ ಮಾಡ್ತೇನೆ, ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಅವರು ಕೂಡ ಸಿದ್ಧತೆಯಲ್ಲಿ ತೊಡಗಿದ್ದೇವೆ. ಏ ಇಲ್ಲಿ ಬರೋ, ಹಾಂ
ಅವರು ಮೀಸಲಾತಿ ಪಟ್ಟಿ ರೆಡಿ ಮಾಡಿದ್ದಾರೆ ಸರ್? ಅವ್ರು ಮೀಸಲಾತಿ ಪಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ ಸರ್? ಐದು ಕಾರ್ಪೊರೇಷನ್ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಸರ್.
ಹಾಂ ಇರಲಿ ಇರಲಿ. ಹಾಂ,
ಈ ಐದು ಕಾರ್ಪೊರೇಷನ್ ಅವರು ಇನ್ನೂ ಮೀಸಲಾತಿ ಪಟ್ಟಿನೇ ರೆಡಿ ಮಾಡಿಲ್ಲ ಸರ್.
ಮೈಸೂರು ಪಾಲಿಕೆ ಸೇರಿದಂಗೆ ಸರ್.
ಮೈಸೂರು ಪಾಲಿಕೆ ಬಿಟ್ಟು ಬೇರೆ ಅದೇ ಸರ್ಕಾರ ಇನ್ನೂ ಮಾಡಿಲ್ವಾ ಸರ್?
ಇವ್ರು ಮಾಡಲ್ಲ, ಸರ್ಕಾರ ಮಾಡ್ಬೇಕಾಗ್ತದೆ. ಸರ್ಕಾರ ನಾವು ಕೇಳಿದ್ರು ಇನ್ನೂ ಕೊಟ್ಟಿಲ್ಲ.
ಹಾ
ಅವ್ರು ತಯಾರಿ ಹಂತದಲ್ಲಿ ಇರ್ಬೋದು, ಗೊತ್ತಿಲ್ಲ, ನಮಗೇನು ಮಾಹಿತಿ ಕೊಟ್ಟಿಲ್ಲ.
ಹಾ,
ಒಂದು ವೇಳೆ ಅವರು ಕೊಡದೆ ಹೋದರೆ, ತಡ ಮಾಡಿದರೆ ನಾವು ಹಳೆ ಮೀಸಲಾತಿ ಪಟ್ಟಿ ಪ್ರಕಾರ ಹೋಗ್ತೀವಿ.
ಈ ವರ್ಷದಲ್ಲೇ ಮಾಡೇ ಮಾಡ್ತೀರಾ?
ಮಾಡಲೇಬೇಕಲ್ಲ, ಯಾಕಂದ್ರೆ ಒಂದು ವರ್ಷಗಳಿಂದ ತಡವಾಗಿದೆ.
ಸರ್, ಈಗ ಪ್ರಮುಖವಾಗಿರುವಂತದ್ದು BBMP ಸಹ ಅದೇ ಸ್ಟೇಟಸ್ ಅಲ್ಲಿ ಇದೆಯಾ ಅಥವಾ ಹೇಗೆ ಸರ್? BBMP
ಇಲ್ಲ, ಅದು ಬೇರೆ ಸ್ಟೇಟಸ್ನಲ್ಲಿ, ಯಾಕಂದರೆ ಅದು ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ BBMPದು.
BBMP.
ಅದು ಶಾರ್ಟ್ಲಿ ಇನ್ನೇನು ಮತ್ತೆ ಚರ್ಚೆ ಇದಕ್ಕೆ ವಾದ ವಿವಾದಕ್ಕೆ ಮತ್ತೆ ಬರ್ತದೆ, ಅಂದರೆ ಆರ್ಗ್ಯುಮೆಂಟಿಗೆ ಏನೋ ಬರುವಂಥ ಒಂದು ಹಂತದಲ್ಲಿದೆ. ಅಲ್ಲಿಂದ ನಿರ್ದೇಶನ ಬಂದ ಮೇಲೆ ನಾವು ಇಮಿಡಿಯೇಟ್ ತಕ್ಷಣ ಮಾಡ್ತೇವೆ.
ಯಾಕಂದ್ರೆ 6 ವರ್ಷಗಳಾಗಿದೆ BBMP ಚುನಾವಣೆಗಳಾಗಿ.
sir, ಯಾಕಂದ್ರೆ ಸರ್, ಮಹಾತ್ಮ ಗಾಂಧಿಯವರ ತುಂಬಾ ದೊಡ್ಡ ಕಲ್ಪನೆ ಏನಂದ್ರೆ ಸ್ಥಳೀಯ ಸಂಸ್ಥೆಗಳು ಇರಬೇಕು, ಇನ್ ಟೈಮಲ್ಲಿ ಚುನಾವಣೆ ಆಗ್ಬೇಕಂತ.
ಹೌದು,
ಅವಧಿ ಮುಗ್ದಿ 6 ತಿಂಗಳೊಳಗಡೆ ಚುನಾವಣೆ ಆಗ್ಬೇಕಿತ್ತು. 1 ವರ್ಷ 2 ವರ್ಷ ಈ ತರ ಆಗ್ತಾ ಇದೆ. ಸರ್ಕಾರ ಕೆಲವು ಟೈಮ್
ಅವಧಿ ಮುಗಿದು 6 ತಿಂಗಳಲ್ಲ, ಅವಧಿ ಮುಗಿಯೋದಕ್ಕಿಂತ 6 ತಿಂಗಳು ಮೊದಲೇ ನಾವು ತಯಾರಿ ಮಾಡ್ಕೋಬೇಕು.
5 ವರ್ಷ,
ಅವಧಿ ಮುಗಿದ ತಕ್ಷಣವೇ ಹೊಸ ಆಡಳಿತ ಬರಬೇಕು. ಹಾಗೆ
2 ವರ್ಷ 3 ವರ್ಷ ಆಗ್ತಾ ಇದೆ. ಚುನಾವಣಾ ಆಯೋಗ ಪತ್ರ ಬರೀತಾನೆ ಇದೆ, ಬಟ್ ರೆಸ್ಪಾನ್ಸ್ ಬರ್ತಾ ಇಲ್ಲ.
4 ವರ್ಷ, 3-4 ವರ್ಷ ಆಗಿದೆ.
ಸರ್ಕಾರ ಇನ್ನೂ ಕೂಡ ಮೀಸಲಾತಿ ಪಟ್ಟಿ ಕೊಡ್ತಾ ಇಲ್ಲ. ಈಗಾದ್ರೆ ಹೇಗೆ ಅಂತ? ಯಾಕಂದ್ರೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಇನ್ ಟೈಮ್ ನಡೀತೆ, ಲೋಕಲ್ ಬಾಡಿಗಳು ಇನ್ ಟೈಮ್ ನಡೀತಾ ಇಲ್ಲ ಅನ್ನೋ ಒಂದು ಚರ್ಚೆ ಇದೆ.
ಜನರಲ್ಲಿ ಇದೆ. ಈ ವರ್ಷ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ.
ಸರ್, ಚುನಾವಣಾ ಆಯೋಗಕ್ಕೆ ಏನು ಚಾಲೆಂಜಸ್ ಇದೆ ಸರ್? ಯಾಕಂದ್ರೆ ಚುನಾವಣೆಗಳು ನಡೆದೇ ಸ್ಥಳೀಯ ಸಂಸ್ಥೆಗಳಿಗೆ ತುಂಬಾ ವರ್ಷಗಳಾಗೋಗಿದೆ. ಏನೆಲ್ಲ ಚಾಲೆಂಜಸ್ಗಳಿದೆ ಅಂತ ಯಾಕಂದ್ರೆ ತಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಭೇಟಿ ಮಾಡಿದ್ದೀರಾ. ಸೊ ಅಧಿಕಾರಿಗಳು
ಬೇರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಗೂ ಹೋಗಿದ್ದೇನೆ, ಬೇರೆ ಹೊರ ರಾಜ್ಯ ಹೊರ ದೇಶಕ್ಕೂ ಕೂಡ ನಾನು ಹೋಗಿದ್ದೇನೆ. ಚುನಾವಣೆಗಳು ಪ್ರಜಾಪ್ರಭುತ್ವದ ಒಂದು ಆಧಾರ ಸ್ತಂಭಗಳು. ಜನರಲ್ಲಿ ಒಂದು ತಿಳುವಳಿಕೆ, ಮತದಾನ ಮಾಡಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಕ್ಕೆ ಚುನಾವಣೆಗಳು ಆಗಲೇಬೇಕು. ಈ ಚುನಾವಣೆಗಳಿಂದ ಯುವಕರು ಮುಂದೆ ನಾಯಕರಾಗಿ ಹೊರಹೊಮ್ಮುತ್ತಾರೆ. ನಾಯಕರ ಸೃಷ್ಟಿ ಆದಾಗ ಮಾತ್ರ ಇಂಥ ಒಂದು ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ತದೆ. ಹೀಗಾಗಿ ನಮ್ಮ ಚುನಾವಣಾ ಆಯೋಗ ಇದೊಂದು ಸಂವಿಧಾನಾತ್ಮಕವಾದಂಥ ಒಂದು ಆಯೋಗ. ಆರ್ಟಿಕಲ್ 243 K ಅದರ ಪ್ರಕಾರ ಈ ಒಂದು ಆಯೋಗ ರಚನೆ ಪಟ್ಟಿದೆ. ನಮಗೆ ಸಾಕಷ್ಟು ಚಾಲೆಂಜಸ್ ಇದ್ದಾವೆ. ಯಾಕಂದರೆ ಸರ್ಕಾರ ನಮಗೆ ಕೋಆಪರೇಷನ್ ಮಾಡಬೇಕಾಗ್ತದೆ ಮತ್ತು ಮೀಸಲಾತಿ ಪಟ್ಟಿಗಳನ್ನು ಕೊಡಬೇಕಾಗ್ತದೆ. ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ, ಅಲ್ಲಿ ಡಿಲಿಮಿಟೇಷನ್ನ ಸಮಸ್ಯೆ ಇರುತ್ತೆ. ಅದನ್ನಷ್ಟು ಬೇಗ ಮಾಡಿ ಕೊಟ್ಟರೆ ನಾವು ಅಲ್ಲಿಯೂ ಕೂಡ ಮಾಡ್ತೇವೆ. ನಾವು ಒಟ್ಟಿನಲ್ಲಿ ಹೇಳೋದು ಅಂದರೆ ನಾವು ಸಿದ್ಧತೆಯಲ್ಲಿ ಇದ್ದೇವೆ.
ಬೇರೆ ರಾಜ್ಯದಲ್ಲಿ ಇದಾಗಿದೆ ಸರ್.
ಸರ್, ಈಗ 5 ಮಹಾನಗರ ಪಾಲಿಕೆಯ ಚುನಾವಣಾ ಪಟ್ಟಿ ರೆಡಿಯಾಗಿದೆ ಸರ್, ಮತದಾರ ಪಟ್ಟಿ, ಸಾರಿ, ಮತದಾರ ಪಟ್ಟಿ ರೆಡಿಯಾಗಿದೆ ಸರ್.
ಅಂದರೆ ಭಾರತದ ಚುನಾವಣಾ ಆಯೋಗ ಇದೆಯಲ್ಲ, ಅವರು ಜನವರಿ 6ನೇ ತಾರೀಕಿಗೆ ಒಂದು ಹೊರಡಿಸಿದ್ದಾರೆ ಮತದಾರರ ಪಟ್ಟಿ. ಅದರ ಆಧಾರದ ಮೇಲೆ ನಮ್ಮ ರಾಜ್ಯ ಚುನಾವಣಾ ಆಯೋಗ ಕೂಡ ನಮ್ಮ ಮತದಾರರ ಪಟ್ಟಿಯನ್ನು ನಾವು ತಯಾರು ಮಾಡ್ತೀವಿ.
ಅಲ್ಲ, ಮಾಡಿದಾರ ಅಂತ ಕೇಳ್ತಾರೆ. ಐದು
ರೆಡಿ ಇದೆ ಅದು.
ಅವ್ರದ್ದಿದೆ, ಅವ್ರದ್ದು ಆಧಾರದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳೋದು.
ಸರ್, ಬೇರೆ ರಾಜ್ಯದಲ್ಲಿ ಈ ತರ ಏನಾದ್ರು ಡಿಲೇ ಆಗಿದೆಯಾ? ಲೋಕಲ್ ಬಾಡಿ ಎಲೆಕ್ಷನ್ ಎಲ್ಲ ಇಷ್ಟು ಲಾಂಗ್ ಡಿಲೇ ಆಗಿದೆ.
ಹಾಗೆ ಆಗ್ತಿದೆ, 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 ಆಗತ್ತೆ, ಆಗಿರುತ್ತೆ, ಆಗಿದೆ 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 ಆಗಿದೆ, ಮಹಾರಾಷ್ಟ್ರದಲ್ಲಿ ಆಗಿದೆ.
ಕಾರ್ಪೊರೇಷನ್ 2 ವರ್ಷ ಹತ್ರ ಆಗ್ತಾ ಇದೆ, 1.5 ವರ್ಷ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಯ ಮಹತ್ವವನ್ನ ತಾವೇ ಹೇಳಿದ್ರಿ. ಅದು ಎಲ್ಲೋ ಒಂದ್ ಕಡೆ ನಮ್ಮನ್ನ ಆಳ್ತಾ ಇರುವಂತ ಜನಪ್ರತಿನಿಧಿಗಳು ಅದು ಅರ್ಥ ಮಾಡ್ಕೋತಾ ಇಲ್ವಾ ಅಂತ ಹೇಳಿ, ನಮ್ಮನ್ನ ಆಳ್ತಾ ಇರುವಂತ ಜನಪ್ರತಿನಿಧಿಗಳು ಆ ಸ್ಥಳೀಯ ಸಂಸ್ಥೆ ಚುನಾವಣೆಯ ಮಹತ್ವವನ್ನ ಅರ್ಥ ಮಾಡ್ಕೋತಾ ಇಲ್ವಾ ಅಂತ. ಯಾಕಂದ್ರೆ ಮೀಸಲಾತಿ ಪಟ್ಟಿ ಕೊಡದೆ ಇರ್ಬೋದು ಅಥವಾ ಡಿಲಿಮಿಟೇಷನ್ ಇರ್ಬೋದು, ಈ ತರದೆಲ್ಲ ಡಿಲೇ ಮಾಡ್ತಾ ಆಗ್ತಾ ಇದೆ ವಿನಾಕಾರಣ ಅಂತೇಳಿ.
ಹಾಗೆ ನೀವು ಹೇಳ್ಬೋದು, ಬಟ್ ಸರ್ಕಾರದ ಹಂತದಲ್ಲಿ ಅವರದೇ ಆದಂಥ ಒಂದು ಪದ್ಧತಿ ಇರುತ್ತೆ. ಮೀಸಲಾತಿ ಪಟ್ಟಿಯನ್ನು ಯಾವುದೇ ವರ್ಗಕ್ಕೂ, ಯಾವುದೇ ವರ್ಗ, ಯಾವುದೇ ಜಾತಿಗೂ ಒಂದು ಅನ್ಯಾಯ ಆಗದ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಅವ್ರ ಮೇಲೆಯೂ ಇರುತ್ತೆ. ಮತ್ತು ಹಲವಾರು ಕಾರಣಗಳಿಂದ ಅವರು ಬ್ಯುಸಿ ಇರ್ತಾರೆ. ಮಾಡ್ಬೋದು ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ. ಆದಷ್ಟು ಬೇಗ ಮಾಡ್ಬೋದು, ಕೊಡ್ಬೋದು ಮೀಸಲಾತಿ ಪಟ್ಟಿ ಅಂತ ತಿಳ್ಕೊಂಡಿದ್ದೀನಿ.
ಸರ್, ಪ್ರತಿ ಬಾರಿ ಚುನಾವಣೆ ನಡೆದಾಗ ಸರ್, ಈಗ ವಿಧಾನಸಭಾ ಅಭ್ಯರ್ಥಿಗಳಿಗೆ ಇಷ್ಟು ವೆಚ್ಚ ಅಂತ ಫಿಕ್ಸ್ ಮಾಡಿರುತ್ತೆ, ಆಯೋಗ ಅದಾದ್ಮೇಲೆ ಒಂದಷ್ಟು ಇಂಬ್ಯಾಲೆನ್ಸ್ ಆಗಿದೆ. ಇಷ್ಟ ಆಗುತ್ತಾ ಸರ್ ದುಡ್ಡು ಸೀಸ್ ಮಾಡೋ ಅಂಥದ್ದು ಜಾಸ್ತಿ?
ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ನನ್ನ ಹಂತದಲ್ಲಿಲ್ಲ, ಅದು ಭಾರತ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟದ್ದು. ನಮ್ಮ ರಾಜ್ಯ ಚುನಾವಣಾ ಆಯೋಗ ಪಂಚಾಯತಿಗಳಿಗೂ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟದ್ದು ಮಾತ್ರ.
Thank you sir.
Thank you.
Thank you.